Hey friends, welcome back to my another vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನನ್ನ ಪ್ರೀವಿಯಸ್ ವ್ಲಾಗ್ಗೆ ಎಷ್ಟೊಂದು ಜನ ಕಮೆಂಟ್ಸ್ ಮಾಡಿದ್ದಾರೆ, ಸೊ ಯಾವ ಬೈಕ್ನ ನಾನು ತೊಗೋಬೇಕು ಅಂತ. Thanks ಎಲ್ರಿಗೂ. ಇನ್ನೂ ಕಮೆಂಟ್ಸ್ ಹಾಕಿ. ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಿರೋ ಪ್ಲೀಸ್ ಒಂದ್ಸಲ ಚೆಕ್ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಸೊ ನಾನು ಬೇರೆ ಬೈಕ್ ತೊಗೊಳ್ಳೋ ಮುಂಚೆ ನಂದು ಹಳೆ ಬೈಕ್ನು ಮಾರಬೇಕು. ಸೊ
ಹುಡುಕ್ತಾ ಇದ್ದೀರಾ, ಬ್ಲೂ ಕಲರ್ ಹುಡುಕ್ತಾ ಇದ್ದೀರಾ, ವೈಟ್ ಕಲರ್ ಹುಡುಕ್ತಾ ಇದ್ದೀರಾ.
ತುಂಬಾ ಹಳೇದಲ್ಲ, ಟ್ವೆಂಟಿ ಟ್ವೆಂಟಿ ಒನ್ ಮಾಡಲ್, ನವಂಬರಲ್ಲಿ ತೊಗೊಂಡಿರೋದು. ಸೊ ನನ್ನ ಫ್ರೆಂಡ್ಸ್ ಕೂಡ ಹೇಳಿಟ್ಟಿದ್ದೀನಿ ನಾನು ಈ ಮಾಡಲು ಪ್ರೈಸ್ ಏನು ನಾನು ಎಕ್ಸ್ಪೆಕ್ಟೇಷನ್ಸ್ ಇಡೋದು. ಸೊ ಅವ್ರ ಸಜೆಷನ್ ಪ್ರಕಾರ ಬೀಪ್ ಕಾರ್ಟಲ್ಲಿ ಒಂದ್ಸತಿ ಚೆಕ್ ಮಾಡು ಅಂತ ಹೇಳಿದರು. ಸೊ ಬೀಪ್ ಕಾರ್ಟಲ್ಲಿ ನಾನು ಫಸ್ಟ್ ಚೆಕ್ ಮಾಡಿರೋದೇ ಎಷ್ಟಕ್ಕೆ ಸೆಲ್ ಮಾಡ್ತಿದ್ದಾರೆ, ಎಷ್ಟು ಜನ ಮಾರಿದ್ದಾರೆ ಆಲ್ರೆಡಿ ಅಂತ. ಸೊ ಸೆಲ್ಲಿಂಗ್ ಪ್ರೈಸ್ ಆಲ್ರೆಡಿ ಕೆಲವು ಗಾಡಿಗೆ two lakh two lakh ten thousand ಇತ್ತು. ನನ್ನ expectations two lakh ten thousand ಇದೆ. ಸೊ ನಾನೇನು ಮಾಡಿದೆ, ಲಾಗಿನ್ ಆಗಿ ನನ್ನ ಗಾಡಿ ಇನ್ಫಾರ್ಮೇಷನ್ ಎಲ್ಲ ಅವ್ರಿಗೆ ಶೇರ್ ಮಾಡಿದೆ. ನೀವು ಇಮೇಜಸಲ್ಲಿ ನೋಡ್ತಿರ್ಬೋದು, ಈಗ ಇನ್ಶೂರೆನ್ಸ್ ಸ್ಟೇಟಸ್ ಏನು, ಮತ್ತು ನಂದೇನಾದ್ರು ಬ್ಯಾಂಕ್ ಲೋನ್ ಇದೆಯಾ, ಬ್ಯಾಂಕ್ ಲೋನ್ ಇದೆ ಕ್ಲೋಸ್ ಆಗಿದೆಯೋ ಇಲ್ವೋ, ಆ ಥರ ಇನ್ಫಾರ್ಮೇಷನು. ಸೊ ಅದೆಲ್ಲ ಇನ್ಫಾರ್ಮೇಷನ್ ನಾನು ಕೊಟ್ಬಿಟ್ಟು ಫೈನಲಾಗಿ ಅವ್ರ ಕಡೆಯಿಂದ ನನಗೊಂದು ಕೊಟೇಶನ್ ಬಂತು. ಕೊಟೇಶನ್ ಏನಂತ ಬಂತು ಅಂದರೆ, ಅವರು ಬಂದು ಗಾಡಿ ಇನ್ನೂ ಚೆಕ್ ಮಾಡಿರಲಿಲ್ಲ, ಆಲ್ರೆಡಿ ಅವ್ರ ಕೊಟೇಶನ್ ಈ ರೇಂಜಿಂದ ಈ ರೇಂಜಿಗೆ ಬರುತ್ತೆ ಅಂತ. ಎಷ್ಟಂದರೆ ಒನ್ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡಿಂದ one lakh fifty five thousand ತನಕ ಕೋಟ್ ಮಾಡಿದರು. ಸೊ ನನಗೆ ಯಾಕೋ ತುಂಬಾ ಕಡಿಮೆ ಅನಿಸ್ತು. ನಾನಂದೆ ಅದು ತುಂಬಾ ಕಡಿಮೆ ಆಯಿತು ನನ್ನ ಎಕ್ಸ್ಪೆಕ್ಟೇಷನ್. ನಾನು ಆಲ್ ಆಲ್ರೆಡಿ ಅವ್ರಿಗೆ ಕಳಿಸಿದ್ದೆ ಟೂ ಟ್ವೆಂಟಿ ಅಂತ ಹೇಳಿದ್ದೆ. ಫೈನಲಿ ನಂಗೆ ಟೂ ಬಂದಿದ್ದರು, ದಟ್ಸ್ ನನಗೆ ಸಾಕಿತ್ತು ಅಷ್ಟು. ಬಟ್ ಅವ್ರು ಕೊಟ್ಟಿರೋ ಕೊಟೇಶನ್ಗೆ ನನಗೆ ಮ್ಯಾಚ್ ಆಗಿಲ್ಲ. ಸೊ ನಾನೇನು ಮಾಡಿದೆ, ಕ್ಯಾನ್ಸಲ್ ಮಾಡಿದೆ. ಫ್ಲಿಪ್ಕಾರ್ಟ್ ಏನು ಆಫರ್ ಮಾಡಿತ್ತು ನನಗೆ ತುಂಬ ಡಿಸಪಾಯಿಂಟ್ಮೆಂಟ್ ಆಯಿತು. ಬಟ್ ಅವ್ರ ಮೇಲೆ ನನಗೆ ಕೋಪ ಬರಲಿಲ್ಲ, ಕೋಪ ಬಂದಿದ್ದು ನನ್ನ ಫ್ರೆಂಡ್ಸ್ ಮೇಲೆ. ಸೊ ನನಗೇನು ಅನಿಸ್ತು ಅಂದರೆ, ಅವರು ಕೊಟ್ಟ ಆಫರ್ ಹೇಗಿತ್ತಂದರೆ ನಮ್ಮ ಫ್ರೆಂಡ್ಸ್ ಮೇಲೆ ತೀರಿಸ್ಕೋಬೇಕು ಅನಿಸ್ತು. ಯಾವ ಥರ ಅಂದರೆ ಈ ಥರ.
मैंने कुछ पूछा पूछा मैंने कुछ?
ಗೈಸ್, ಇನ್ನೊಂದು ಸ್ಪೆಷಾಲಿಟಿ ಈ ಬೈಕ್ದು ಏನಂದರೆ, ಎಷ್ಟು ಬಲ್ಕಿಯಾಗಿ ಕಾಣಿಸುತ್ತೋ ಅಷ್ಟೇ ಒಳ್ಳೆ ಮೈಲೇಜು ಕೊಡುತ್ತೆ. ಸೊ ಒನ್ ಲೀಟರ್ಗೆ ಫಾರ್ಟಿ ಕಿಲೋಮೀಟರ್ಸ್ ಹೈವೇಲಿ ಕೊಡುತ್ತೆ, ಮತ್ತು ತರ್ಟಿ ಫೈವ್ ಕಿಲೋಮೀಟರ್ಸ್ ಸಿಟಿಲಿ ಕೊಡುತ್ತೆ ಆರಾಮಾಗೆ. ಸೊ ಅಷ್ಟು ಚೆನ್ನಾಗಿದೆ. ನನಗೆ ಕಂಫರ್ಟೇಬಲ್ ಇಲ್ಲ ಅಂದ್ಬಿಟ್ಟು ನಾನು ಮಾರ್ತಾ ಇರೋದು ಅಷ್ಟೇ, ಇಲ್ಲಾಂದರೆ ಸೂಪರ್ ಬೈಕ್ ಇದು. ಮತ್ತು ಕಂಡೀಷನ್ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಇನ್ನೊಂದೇನೆಂದರೆ, ಈ ಗಾಡಿಗೆ ನಾನು ಕ್ರ್ಯಾಶ್ ಗಾರ್ಡ್ ಹಾಕ್ಸಿದ್ದೀನಿ, ತುಂಬ ಚೆನ್ನಾಗಿರೋ ಕ್ರ್ಯಾಶ್ ಗಾರ್ಡು ಆಫ್ಟರ್ ಮಾರ್ಕೆಟ್ ಹಾಕ್ಸಿರೋದು. ಆಫ್ಟರ್ ಮಾರ್ಕೆಟ್ ಹಜಾರ್ಡ್ ಲೈಟ್ಸು ಹಾಕ್ಸಿದ್ದೀನಿ. ಸೊ ಎಲ್ಲನೂ ಕಂಡೀಷನ್ ತುಂಬ ಚೆನ್ನಾಗಿದೆ ಗಾಡಿದು. ಸೊ ಈ ಗಾಡಿ ಎಷ್ಟು ಓಡಿದೆ ಅಂದರೆ fifteen thousand six hundred and forty four kilometers ಓಡಿದೆ. ಗೈಸ್, ನಿಮ್ಗೆ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ, ಇಲ್ಲ ನಿಮ್ಗೆ ಯಾರಿಗಾದ್ರು ಪರಿಚಯ ಇದ್ದರೆ ಈ ಬೈಕ್ ಬೇಕು ಅಂತ, ನನ್ನ ಮೇಲ್ ಐಡಿನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಜಸ್ಟ್ ನಿಮ್ಮ ನಂಬರ್ನ ಮೇಲ್ ಮಾಡಿ, ನಾನೇ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀನಿ. ಫಸ್ಟ್ ಟೈಮ್ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರೋರು ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye bye, see you guys.